ಸರ್ವರಿಗೂ ಸ್ವಾಗತ, ಸುಸ್ವಾಗತ. ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿ ವತಿಯಿಂದ ಕುರು ಪಾಂಡವರ ಸಂಗ್ರಾಮ ಅಥವಾ ಭೀಮಾರ್ಜುನರ ವಿಜಯ ನಾಟಕವನ್ನು ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ದಿನಾಂಕದಂದು ನೆರವೇರಿಸಿರಲು ಈ ಶಿರಾ ತಾಲೂಕಿನ ಎಲ್ಲ ಕಲಾವಿದರು ಹಾಗೂ ನಾಟಕ ಮಂಡಳಿನವರು ಆಯೋಜಿಸಿರ್ತೇವೆ. ಸರ್ವರಿಗೂ ಸ್ವಾಗತ. ಈ ಸ್ಥಳ ಪ್ರೆಸಿಡೆನ್ಸಿ ಶಾಲೆಯ ಆವರಣದ ಪಕ್ಕದಲ್ಲಿ ಆಯೋಜಿಸಿರ್ತೇವೆ. ಸರ್ವರಿಗೂ ಸ್ವಾಗತವನ್ನು ಬಯಸುತ್ತೇವೆ. ಅದೇ ರೀತಿ ಏನು ಈ ನಾಟಕದ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತು ನಾಟಕದ ಎಲ್ಲ ವಿಧವಾದ ನಮಗೆ ಮಾತುಗಳನ್ನು ಮತ್ತು ಹಾಡುಗಳನ್ನು ಕಳಿಸಿರ್ತಕ್ಕಂಥ ನಮ್ಮ ಬಾಲಕೃಷ್ಣ ಮಾಸ್ಟರ್ ಅವರು ಉತ್ತಮ ನುರಿತಕ್ಕಂತಹ ಪಟುಗಳು ಇರ್ತಕ್ಕಂತಹ ನಾಟಕ ಕಲಾವಿದರಿದ್ದಾರೆ. ಹಾಗಾಗಿ ಎಲ್ಲರೂ ಈ ಒಂದು ನಾಟಕ ನೋಡಲು ದಯಮಾಡಿ ಬಂದು ಈ ಕಲಾವಿದರನ್ನು ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಶಿರಾ ತಾಲೂಕಿನ ಎಲ್ಲ ಕಲಾ ರಸಿಕರನ್ನು ಈ ನಾಟಕಕ್ಕೆ ಸ್ವಾಗತಿಸುತ್ತಾ, ಶಿರಾ ನಗರದಲ್ಲಿ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ ರಾತ್ರಿ ಶಿರಾ ನಗರದ ಪ್ರೆಸಿಡೆನ್ಸಿ ಸ್ಕೂಲ್ ಪಕ್ಕ ಇಲ್ಲಿ ಆಯೋಜಿಸಿರುವ ಶ್ರೀ ಪಂಚಮುಖಿ ಆಂಜನೇಯ ಕೃಪಾಪೋಷಿತ ನಾಟಕ ಮಂಡಳಿಯ ವತಿಯಿಂದ ಶ್ರೀಯುತ ನುರಿತ ಸಂಗೀತ ನಿರ್ದೇಶಕರಾದಂಥ ಎಂ ವಿ ಬಾಲಕೃಷ್ಣರವರ ಸಾರಥ್ಯದಲ್ಲಿ ಕುರುಪಾಂಡವರ ಸಂಗ್ರಾಮ ಅಥವಾ ಭೀಮಾರ್ಜುನರ ವಿಜಯ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ನಮ್ಮ ಕಲಾವಿದರು ಹಮ್ಮಿಕೊಂಡಿದ್ದಾರೆ. ಎಲ್ಲ ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಹಾಗೂ ಕೆಲವು ಚಲನಚಿತ್ರ ಒಬ್ಬ ನಟರು ಒಬ್ಬರು ಬರೋ ಸಾಧ್ಯತೆ ಇದೆ. ಹಾಗೆ ಎಲ್ಲ ಕಲಾರಸಿಕರು, ಕಲಾವಿದರು ಎಲ್ಲ ತಾಲೂಕಾದ್ಯಂತ ಎಲ್ಲ ಆಗಮಿಸಿ ಈ ನಾಟಕಕ್ಕೆ ತಾವು ಪ್ರೋತ್ಸಾಹಿಸಬೇಕಲ್ಲಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ಶ್ರೀ ಪಂಚಮುಖಿ ಆಂಜನೇಯ ಕೃಪೋಪೋಷಿತ ನಾಟಕ ಮಂಡಳಿ ಇದರ ವತಿಯಿಂದ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ ರಾತ್ರಿ ಎಂಟು ಗಂಟೆಗೆ ಸರಿಯಾಗಿ ಸಿರಾ ಜ್ಯೋತಿನಗರದಲ್ಲಿ ಪ್ರೆಸಿಡೆನ್ಸಿ ಶಾಲೆಯ ಪಕ್ಕ ವಿಶಾಲವಾದ ಆವರಣದಲ್ಲಿ ಡಾಕ್ಟರ್ ಎಂ ವಿ ಬಾಲಕೃಷ್ಣರವರು ದಕ್ಷ ಸಂಗೀತ ನಿರ್ದೇಶಕರು ಹಾಗೂ ಯುವ ನಿರಂತರ ಕಲಿಕಾರ್ಥಿಯಾಗಿ ಕೆಲಸ ಮಾಡ್ತೀರಾ, ಕಲಿತೀರಾ ಸಂಗೀತ ಸಂಗೀತಗಾರರು. ಇವರ ದಕ್ಷ ನಿರ್ದೇಶನದಲ್ಲಿ ಯುವ ನಟರ ಜೊತೆಗೆ ಹಿರಿಯ ನಟರೊಂದಿಗೆ ಹಿರಿಯರ ಮತ್ತು ಕಿರಿಯರ ಸಂಗಮವಾಗಿ ಹಳೆಯ ಬೇರು ಹೊಸ ಚಿಗುರು ಎಂಬಂತೆ ಎಲ್ಲ ಬಹುತೇಕ ನಟರು ತುಂಬ ತೊಡಗಿಸಿಕೊಂಡು ಕಲಿತಾ ನಾಟಕವನ್ನು ರೂಪಿಸಿಕೊಂಡು ಆಡ್ತಾ ಇದ್ದಾರೆ. ಎಲ್ಲರೂ ಕೂಡ ನಾಟಕಕ್ಕೆ ಬಂದು ಎಲ್ಲ ನಟರನ್ನು ಆಶೀರ್ವದಿಸಿ ನಾಟಕ ಕಲೆಗೆ ರಂಗು ತುಂಬಿ ಸಹಕಾರ ನೀಡಬೇಕಾಗಿ ಪ್ರಾರ್ಥನೆ ಮಾಡ್ತೀನಿ.
ನಮಸ್ಕಾರ. ಹದಿನೈದನೇ ತಾರೀಕು ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರ ರಾತ್ರಿ ಎಂಟು ಗಂಟೆಗೆ ಪ್ರೆಸಿಡೆನ್ಸಿ ಸ್ಕೂಲ್ ಪಕ್ಕ ಆವರಣದಲ್ಲಿ ಕುರುಪಾಂಡವರ ಸಂಗ್ರಾಮ ಅರ್ಥಾತ್ ಭೀಮಾರ್ಜುನರ ವಿಜಯ ಎಂಬ ಒಂದು ಪೌರಾಣಿಕ ನಾಟಕವನ್ನು ಅಭಿನಯಿಸ್ತಾ ಇದ್ದೀವಿ. ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಲೆಯನ್ನು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಎರಡನೇದಾಗಿ, ಈಗ ಸುಮಾರು ಸಿರಾ ತಾಲೂಕಿನಾಗೆ ನೈಂಟಿ ತೊಂಬತ್ತು ಪರ್ಸೆಂಟ್ ಭಾಗ ಕುರುಕ್ಷೇತ್ರ ನಾಟಕ ಆಡಿರೋ ಜ ಊರುಗಳೇ ಇಲ್ಲ. ಆದರೂ ಕುರುಕ್ಷೇತ್ರ ನಾಟಕ ಆಡ್ತಾ ಇದೀವಿ. ಮೊನ್ನೆ ಯಾರೋ ಒಬ್ಬ ಲೆಕ್ಚರ್, ನನ್ನ ಆತ್ಮೀಯ ಸ್ನೇಹಿತರು ಒಂದು ಪ್ರಶ್ನೆ ಕೇಳಿದ್ರು, ಸುಮಾರು ಸಿರಾ ತಾಲೂಕಿನಾಗೆ ಎಷ್ಟು ಕುರುಕ್ಷೇತ್ರ ನಾಟಕಗಳು ಆಡಿರ್ಬೋದು ಅಂತ. ತೊಂಬತ್ತು ಪೈಸೆ ಭಾಗ ನಾನು ನೋಡಿದ ಊರುಗಳು ಯಾವೂ ಇಲ್ಲ, ಎಲ್ಲ ಊರಾಗೂ ಕುರುಕ್ಷೇತ್ರ ನಾಟಕ ಆಡಿದ್ದೇನೆ. ಮಹಾಭಾರತ ನೂರಾರು ಅನೇ ಅನೇಕ ನಾಟಕಗಳು ಕುರುಕ್ಷೇತ್ರ ಅಲ್ಲದೇನೆ ಹಲವಾರು ನಾಟಕಗಳು ಇದ್ದಾವೆ. ಆದ್ರೂ ನಾವು ಕುರುಕ್ಷೇತ್ರ ಆಡ್ತಾ ಇದ್ದೀವಿ ಅಂದ್ರೆ ಅದಕ್ಕೊಂದು ಶಕ್ತಿ ಐತಿ. ಯಾಕೆಂದ್ರೆ ಪುಟ್ಟಸ್ವಾಮಿಯವರು ಬರೆದಿರೋದು ಒಂದೊಂದು ಪಾತ್ರಕ್ಕೂ ಒಂದೊಂದು ಸೀನ್ನಲ್ಲಿ ಒಂದೊಂದು ಶಕ್ತಿ ಕೊಟ್ಟಿದ್ದಾರೆ ಅವರು. ಅದನ್ನು ಅಳವಡಿಸ್ಕೊಂಡು ನಾವು ಆ ಪಾತ್ರಕ್ಕೆ ಜೀವ ತುಂಬ ಅಂಥದ್ದು ಮುಖ್ಯ. ಯಾವ್ದು ಒಂದು ಅಭಿಮಾನ್ಯ ಪಾತ್ರ ಏನು ಅಂಬೋದು ಅದನ್ನ ಎಲ್ಲಿ ತೋರ್ಸ್ಬೇಕಲ್ಲಿ ತೋರಿಸಿದ್ದಾರೆ, ಭೀಮಿಗೆ ಎಲ್ಲಿ ತೋರ್ಸ್ಬೇಕು ಅಲ್ಲಿ ತೋರಿಸಿದ್ದಾರೆ, ಶಕುನಿಗೆ ಎಲ್ಲಿ ಎಲ್ಲಿ ಮಾಡ್ಬೇಕು ಅಲ್ಲಿ ಅಲ್ಲಿ ತೋರಿಸಿದ್ದಾರೆ. ಅದೇ ರೀತಿ ಎಲ್ಲಾ ನಾಟಕಗಳಲ್ಲೂ ನಾನು ನೋಡಿದ್ದೀನಿ ಅನೇ ಅನೇಕ ನಾಟಕಗಳು ಕೆಲವು ಸಂದರ್ಭಗಳು ಇರ್ಬೋದು. ಆದ್ರೆ ಪುಟ್ಟಸ್ವಾಮಿಯವರು ಅರ್ಥಗರ್ಭಿತವಾಗಿ ಈ ನಾಟಕ ಬರೋದ್ರಿಂದ ಇಡೀ ಕರ್ನಾಟಕ ಅಲ್ಲ, ಇದು ಸುಮಾರು ಕುರುಕ್ಷೇತ್ರ ಈ ನಾಟಕ ಸುಮಾರು ಹತ್ತು ಹನ್ನೆರಡು ಸಲ ಮುದ್ರಣ ಆಗಿದೆ, ಮರು ಮುದ್ರಣ. ಅವ್ರು ಸತ್ತು ಎಷ್ಟೋ ವರ್ಷಗಳಾದ್ರೂ ಇವತ್ತು ಕುರುಕ್ಷೇತ್ರ ನಾಟಕ ಮುದ್ರಣ ಆಗ್ತಲೇ ಐತೆ, ಪ್ರಿಂಟೆಡ್ ಆಗ್ತಲೇ ಐತೆ, ಹೋಗ್ತಾ ಐತೆ. ಅದರಿಂದ ನಾನು ಅವ್ರಿಗೆ ಹೇಳಿದೆ, ಹಲವಾರು ನಾಟಕ ನೂರಾರು ನಾಟಕ ಇರ್ಬೋದು ಮಹಾಭಾರತ, ಆದ್ರೆ ಇಂಥ ಅರ್ಥಗರ್ಭಿತವಾಗಿ ಮಾತುಗಳಾಗಿರ್ಲಿ, ಆ ಪಾತ್ರಕ್ಕೆ ತುಂಬಿರೋ ಅಂತ ಒಂದು ಶಕ್ತಿ ಯಾವ ನಾಟಕಕ್ಕೂ ಇಲ್ಲ. ಅದಕ್ಕೆ ಇವತ್ತು ಮಹಾಭಾರತ ಕುರುಕ್ಷೇತ್ರ ಇಡೀ ಕರ್ನಾಟಕದಾಗ ಏ ಸಲ ಆಡಿರೋನು ಜನ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಮಾತಾಟ ಐತಿ. ಯಾವ್ಯಾವ ಸೀನ್ ಯಾವ್ಯಾವ ಬತ್ತಂಬುದು ಇಟ್ಟು ಹುಡುಕಿಯರು ಹೇಳ್ತಾರೆ. ಆದ್ರೂ ನಾಟಕ ಬರ್ತಾರೆ ಅಂದ್ರೆ ಆ ನಾಟಕ ಅಷ್ಟು ಶಕ್ತಿ ಐತಿ ಎಂಬುದು ನನ್ನ ಅಭಿಪ್ರಾಯ ಅಷ್ಟೇ. ಆದ್ರಿಂದ ದಯವಿಟ್ಟು ಶಿರಾ ತಾಲೂಕಿನ ಎಲ್ಲ ಸಮಸ್ತ ಕಲಾವಿದರು, ಕಲಾಭಿಮಾನಿಗಳು, ಕಲಾ ಪ್ರೇಕ್ಷಕರು ಈ ನಾಟಕಕ್ಕೆ ಬಂದು ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.